ವ್ರತಗಳಲ್ಲೆಲ್ಲ ಉತ್ತಮವಾದುದಾಗಿಯೂ ಸರ್ವಶ್ರೇಷ್ಠವಾಗಿಯೂ ಇರತಕ್ಕಂತಹ ವರಮಹಾಲಕ್ಷ್ಮಿ ಎಂಬ ವ್ರತವೊಂದುಂಟು. ಅದನ್ನು Hi hello friends, welcome back to my channel Middleclass lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಕಂಟಿನ್ಯೂಷನ್ ವ್ಲಾಗು. ಅಂದರೆ ನಾನು ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬದ ಬೆಳಗ್ಗೆ ಪೂಜೆ ಎಲ್ಲ ಹೇಗಾಯಿತು, ಅಡುಗೆ ಊಟ ಎಲ್ಲ ಹೇಗಿತ್ತು ಅನ್ನೋದನ್ನು ವ್ಲಾಗ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇದು ಅದರ ನೆಕ್ಸ್ಟ್ ಪಾರ್ಟ್ ಆಗಿರುತ್ತೆ. ಅಂದರೆ ಸಂಜೆ ಪೂಜೆ ಹೇಗಾಯಿತು, ಜೊತೆಗೆ ಮುತ್ತೈದೆಯರನ್ನ ಕರೆದಿದ್ದು, ವ್ರತದ ಕಥೆಯನ್ನು ಓದಿದ್ದು, ಜೊತೆಗೆ ವಿಸರ್ಜನೆ ಹೇಗೆ ಮಾಡಿದೆ, ವಿಸರ್ಜನೆ ಆದ ನಂತರ ಮಾರನೇ ದಿವಸ ಎಲ್ಲದನ್ನು ಹೇಗೆ ಎತ್ತಿಟ್ಕೊಂಡೆ ಅನ್ನೋದನ್ನು ಈ ವ್ಲಾಗಲ್ಲಿ ನೀವು ನೋಡ್ಬೋದು. ಹಾಗೆ ನಿಮ್ಮಲ್ಲಿ ತುಂಬ ಜನ ವಿಸರ್ಜನೆ ಆದ ನಂತರ ದೇವ್ರಿಗೆ ಗುಡಿಸಿರೋಂಥ ಸೀರೆ ಆಗಿರ್ಬೋದು, ಕಳಸದೊಳಗಡೆ ಹಾಕಿರುವಂಥ ವಸ್ತುಗಳನ್ನು ಆಗಿರ್ಬೋದು, ಅಥವಾ ಪೂಜೆಗೆ ಬಳಸಿರುವಂಥ ವಸ್ತುಗಳನ್ನಾಗಿರ್ಬೋದು, ಏನು ಮಾಡಬೇಕು ಅಂತ ತುಂಬ ಜನ ಕೇಳಿದ್ರಿ. ಅದೆಲ್ಲದಕ್ಕೂ ಕೂಡ ಇವತ್ತಿನ ಈ ವ್ಲಾಗಲ್ಲಿ ನಿಮಗೆ ಉತ್ತರ ಸಿಗುತ್ತೆ ಅಂತ ಭಾವಿಸಿದ್ದೀನಿ. ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ವ್ಲಾಗನ್ನು ಶುರು ಮಾಡೋಣ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ 2-3 ದಿವಸ ಸರಿಯಾಗಿ ನಿದ್ದೆ ಇರಲಿಲ್ಲ. ಅದರಲ್ಲೂ ನನಗೆ ಈ ಸಲ ಸ್ವಲ್ಪ ಆರೋಗ್ಯ ಸರಿ ಇಲ್ಲದೆ ಇರೋ ಕಾರಣ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿ ಅಡುಗೆ ಎಲ್ಲ ಮಾಡಿದ ನಂತರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ ನಂತರ ಮತ್ತೆ ಎದ್ದು ಎಲ್ಲದನ್ನು ಪೂಜೆಗೆ ಹಾಗೆ ಮುತ್ತೈದೆಯರೆಲ್ಲ ಬರ್ತಾರಲ್ವ, ಅದಕ್ಕೆಲ್ಲ ಜೋಡಿಸಿಡುವಂಥದ್ದು, ಮನೇನ ಸೆಟಪ್ ಮಾಡೋದು ಎಲ್ಲ ಮಾಡ್ಕೊಂಡ್ವಿ. ಇಲ್ಲಿ ಮೊದಲಿಗೆ ನಾನು ಒಂದು 5 ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಹಾಗೆ ತಾಂಬೂಲವನ್ನೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಮನೆಯೂ ಕೂಡ ಪೂರ್ತಿ ಕಾರ್ಪೆಟ್ ಹಾಕಿ ಬಂದವ್ರು ಕೂತ್ಕೊಳ್ಳೋದಕ್ಕೆ, ಜೊತೆಗೆ ಸೋಫಾ ಕವರ್ ಎಲ್ಲ ಚೇಂಜ್ ಮಾಡಿ ಇಲ್ಲಿ ದೇವ್ರ ಮನೆ ಮುಂದೆ ಒಂದು ಫೌಂಟೇನನ್ನು ಮಾಡಿದ್ವಿ ನಾವು. ನಮ್ಮನೇಲಿ ವೆಲ್ಕಮಿಂಗ್ ಲೇಡಿ ಇತ್ತಲ್ವ, ಕ್ಲೇಯಲ್ಲಿ ಮಾಡಿರುವಂಥದ್ದು, ಅದ್ರ ಕೆಳಗಡೆ ಒಂದು ಉರ್ಲಿ ಇಟ್ಟು ಅದರೊಳಗಡೆ ಮೋಟರ್ನ ಫಿಕ್ಸ್ ಮಾಡಿ ವೆಲ್ಕಮಿಂಗ್ ಲೇಡಿ ಬಿನ್ಗೆ ಎತ್ಕೊಂಡಿರೋ ಥರ ಇದೆ, ಅಲ್ಲಿಂದ ನೀರು ಬರೋ ರೀತಿ ಫೌಂಟೇನ್ ಎಲ್ಲ ರೆಡಿ ಮಾಡಿದ್ವಿ. ಅಂದರೆ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಅದು ನೀರು ಬೀಳ್ತಾ ಇರೋವಂಥ ಸೌಂಡ್ಗೆ ಒಂಥರ ಪ್ಲೆಸೆಂಟಾಗಿರುತ್ತೆ ಅಂತ ಅದನ್ನೆಲ್ಲ ಸೆಟಪ್ ಮಾಡಿ ನಾನು ಕೂಡ ಹೋಗಿ ಫ್ರೆಶ್ ಅಪ್ ಆಗಿ ಇವಾಗ ಪೂಜೆಯನ್ನು ಮಾಡ್ತಾಯಿದ್ದೀನಿ. ನಾನಿವತ್ತು ಉಟ್ಕೊಂಡಿರುವಂಥ ಸೀರೆ ತುಂಬಾ ಸ್ಪೆಷಲ್ ಸೀರೆ ಅಂತ ಹೇಳ್ಬೋದು. ಯಾಕಂದರೆ ಇದು ನಮ್ಮ ಅಮ್ಮನ ಸೀರೆ.
ನನಗೆ ಅಂತ ಉಳಿದಿರೋವಂಥ ಏಕೈಕ ಸೀರೆ ಅಂತಲೂ ಹೇಳ್ಬೋದು. ತುಂಬ ವರ್ಷದ ಹಳೇ ರೇಷ್ಮೆ ಸೀರೆ ಇದು. ಆ ಸೀರೆಗೆ ನಾನು ಹಾಕಿರುವಂಥ ಬ್ಲೌಸು ರೆಡಿಮೇಡ್ ಬ್ಲೌಸು, ಇದು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು. ಅಮ್ಮನ ಸೀರೆ ಇದು, ರೇಷ್ಮೆ ಸೀರೆ ಏನಿದೆ ಇದಕ್ಕೆ ಮ್ಯಾಚ್ ಆಗೋ ರೀತಿ ಮರೂನ್ ಕಲರ್ದು ಒಂದು ಬ್ಲೌಸನ್ನು ಹೊಲಿಸಿದ್ದೆ. ಅದು ಬಟ್ ಸ್ಲೀವ್ ಸ್ವಲ್ಪ ಶಾರ್ಟ್ ಆಗಿರೋದ್ರಿಂದ ಈ ಗೋಲ್ಡನ್ ಕಲರ್ ಬ್ಲೌಸನ್ನು ಇವತ್ತು ನಾನು ಮ್ಯಾಚ್ ಮಾಡಿದ್ದೀನಿ. ಪ್ರತಿಯೊಬ್ಬ ಹೆಣ್ಮಗುಗೂ ಕೂಡ ಅಮ್ಮನ ಸೀರೆ ಅಂದರೆ ಅದೊಂಥರ ಅಟ್ಯಾಚ್ಮೆಂಟು, ಸೆಂಟಿಮೆಂಟು. ಅವ್ರದ್ದು ಅಂತ ಉಳಿದಿರೋವಂಥ ಈ ಸೀರೆನ ತುಂಬ ಜೋಪಾನವಾಗಿ ಇಟ್ಕೊಂಡಿದ್ದೀನಿ. ಸುಮಾರಷ್ಟು ಫಂಕ್ಷನ್ಗಳಿಗೂ ಕೂಡ ಉಟ್ಕೋತೀನಿ. ನನಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ ಸೀರೆ. ರೆಡಿ ಎಲ್ಲ ಆಗಿದ್ದಾದ ನಂತರ ಮೊದಲು ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಸಂಜೆ ಪೂಜೆ, ಮುತ್ತೈದೆಯರು ಬರೋದಕ್ಕಿಂತ ಮುಂಚೆ ನಾನು ಪ್ರತಿ ವರ್ಷವೂ ಕೂಡ ಸಂಜೆ ಪೂಜೆ ಮಾಡ್ತೀನಿ. ಒಂದು ಸಲ ಮುತ್ತೈದೆಯರನ್ನ ನಾವೆಲ್ಲ ಹೋಗಿ ಕರೆದು ಬರೋದಕ್ಕೆ ಶುರು ಮಾಡಿದ್ಮೇಲೆ ಒಬ್ಬರೊಬ್ಬರೇ ಬರ್ತಾನೆ ಇರ್ತಾರೆ. ನಾವು ದೂರ ಎಲ್ಲೂ ಹೋಗಿ ಬರೋದಕ್ಕಾಗಲ್ಲ. ಹಾಗಾಗಿ ನಮ್ಮನೆಯಿಂದ ಸ್ವಲ್ಪ ದೂರದಲ್ಲಿರೋವಂಥವ್ರು ಕೆಲವರು ಕರೆದಿದ್ರು ಕುಂಕುಮಕ್ಕೆ. ಹಾಗಾಗಿ ಅಲ್ಲಿಗೆ ಬೇಗ ಹೋಗ್ಬಿಟ್ಟು ಬಂದುಬಿಡೋಣ, ಆನಂತರ ನಮ್ಮ ಮನೆಗೆ ಒಬ್ಬರೊಬ್ಬರೇ ಬರೋದಕ್ಕೆ ಶುರುವಾದರೆ ಹೋಗೋದಕ್ಕಾಗಲ್ಲ ಅಂತ ಬೇಗನೆ ಪೂಜೆ ಮುಗಿಸಿ ಒಂದು 4 ಗಂಟೆಗೆಲ್ಲ ನಾವು ಮನೆಯಿಂದ ಹೊರಟ್ವಿ. ಸೊ ಒಂದು 5 ಗಂಟೆ 5:30 ಅಷ್ಟರಲ್ಲಿ ನಾವೆಲ್ಲ ಮುಗಿಸ್ಕೊಂಡು ಮನೆಗೆ ಬರ್ಬೋದು. ಆಮೇಲೆ ಬಂದವ್ರಿಗೆ ಕುಂಕುಮ ಕೊಡೋದಕ್ಕೆ ಸುಲಭ ಆಗುತ್ತೆ ಅನ್ನೋ ಕಾರಣಕ್ಕೆ ದೂರದಲ್ಲಿರೋವಂಥ ಮನೆಗಳಿಗೆ ಫಸ್ಟ್ ಹೋಗಿ ಬಂದ್ಬಿಟ್ವಿ. ಇನ್ನು ನಾವು ಬೇರೆಯವ್ರ ಮನೆಗೆ ಹೋಗಿದ್ದಾಗ ನಮ್ಮ ಮನೆಗೆ ಯಾರಾದರೂ ಮುತ್ತೈದೆಯರು ಬಂದರೆ ಅವರು ಬರೀ ಕೈಯಲ್ಲಿ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಕುಂಕುಮ ತಟ್ಟೆ ಹಾಗೆ ತಾಂಬೂಲ ತಟ್ಟೆ ಎಲ್ಲ ರೆಡಿ ಮಾಡಿ ನಮ್ಮ ಅತ್ತೆಗೆ ಹೇಳಿದ್ದೆ, ಯಾರಾದರೂ ಬಂದರೆ ಅವ್ರಿಗೆ ಹೇಳಿ ಕುಂಕುಮ ಹಚ್ಕೊಂಡು ತಾಂಬೂಲ ತಗೊಳ್ಳೋದಕ್ಕೆ ಅಂತ. ನಾವು ಸ್ವಲ್ಪ ಬೇಗನೆ ಹೋಗಿದ್ದಿದ್ದರಿಂದ ನಾವು ಬರೋವರೆಗೂ ಯಾರೂ ಬಂದಿರಲಿಲ್ಲ. ನಾವು ಬಂದ ಮೇಲೆ ಒಬ್ಬರೊಬ್ಬರೇ ಬರೋದಕ್ಕೆ ಶುರು ಆದರು. ತುಂಬ ಜನರ ಮನೆಗೆ ಕುಂಕುಮಕ್ಕೆ ಹೋಗಿದ್ವಿ. ಅಂದರೆ ಫ್ರೆಂಡ್ಸ್ ಮನೆಗೆ, ಅಕ್ಕಪಕ್ಕ ಮನೆಯವ್ರ ಮನೆಗೆ, ಎಲ್ಲರ ಮನೆಗೂ ಹೋಗಿದ್ವಿ. ಹಾಗೆ ಹೋದವ್ರ ಮನೇಲಿ ನಾವು ಕೂಡ ಕುಂಕುಮಕ್ಕೆ ಕರೆದು ಬಂದಿದ್ವಿ. ತುಂಬ ಜನ ಕರೆದವರೆಲ್ಲ ಆಲ್ಮೋಸ್ಟ್ ಬಂದಿದ್ದರು. ಅವರೆಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ತಾಂಬೂಲ ಕೊಟ್ಟು ಕಳಿಸೋ ಅಷ್ಟರಲ್ಲಿ ಸುಮಾರು 9 ಗಂಟೆ ಮೇಲಾಗಿತ್ತು ರಾತ್ರಿ. ಅದಾದ ನಂತರ ಮುತ್ತೈದೆಯರೆಲ್ಲ ಹೊರಟ ನಂತರ ನಾನು ವ್ರತದ ಕತೆ ಇನ್ನೂ ಓದಿರಲಿಲ್ಲ. ಹಾಗಾಗಿ ಇವಾಗ ಅಂದರೆ ರಾತ್ರಿ 9 ಗಂಟೆ ಸಮಯ ಇವಾಗ. ಈಗ ವ್ರತದ ಕಥೆಯನ್ನು ಓದಿ ಆರತಿಯನ್ನು ಮಾಡ್ತಾಯಿದ್ದೀನಿ ಲಕ್ಷ್ಮಿಗೆ. ವರಮಹಾಲಕ್ಷ್ಮಿ ವ್ರತದ ಪುಸ್ತಕ ಇರುತ್ತಲ್ಲ, ಆ ಪುಸ್ತಕದಲ್ಲೇ ಕತೆ ಇರುತ್ತೆ. ಅದನ್ನು ಓದಬೇಕು ಅಥವಾ ಕೇಳಿಸ್ಕೋಬೇಕು. ಓದೋರು ಯಾರಾದರೂ ಓದ್ತಾ ಇದ್ದರೆ ಅದನ್ನು ಕೇಳಿಸ್ಕೊಂಡ್ರೆ ತುಂಬ ಒಳ್ಳೆಯದು. ನಾವು ಪೂಜೆ ಮಾಡಿದಂತಹ ಪೂರ್ಣ ಫಲ ಲಭಿಸಬೇಕು ಅಂತಂದರೆ varamahalakshmi vrat ಮಾಡಿರುವಂಥ ಕತೆ ಏನಿರುತ್ತೆ ಅದನ್ನು ಕೇಳಬೇಕಾಗತ್ತೆ ಅಥವಾ ಓದಬೇಕಾಗತ್ತೆ.
ಮಹಾಲಕ್ಷ್ಮಿ ಎಂಬ ವ್ರತವೊಂದುಂಟು. ಅದನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪೌರ್ಣಿಮೆಗೆ ಹಿಂದಿನ ಶುಕ್ರವಾರದ ದಿನ ಆಚರಿಸತಕ್ಕದ್ದು. ಅಂತಹ ಈ ವ್ರತ ವಿಧಾನವನ್ನು ನಾನು ನಿನಗೆ ಹೇಳುತ್ತೇನೆ. ಈ ವ್ರತವನ್ನು ಮಾಡುವ ವಿಧಾನ ಹೇಗೆ?
ಹಿಂದೆ ಯಾರು ಈ ವ್ರತವನ್ನು ಆಚರಿಸಿ ಫಲವನ್ನು ಪಡೆದಿದ್ದಾರೆ ಎಂದು ಕೇಳಲು ಆಗ ಪರಮೇಶ್ವರನು ಶ್ರಾವಣ ಮಾಸದ ಎರಡನೇ ಶುಕ್ರವಾರದ ದಿನ ವಿಧಿ ಪ್ರಕಾರದಿಂದ ಭಕ್ತಿ ಪುರಸ್ಕೃತವಾಗಿ ಪೂಜಿಸಿದರೆ ಅಂತಹವರು ಸಕಲ ಸಂಪತ್ತನ್ನು ಪಡೆಯುತ್ತಾರೆಂದು ಈ ವಿಚಾರವಾಗಿ ನಡೆದ ಒಂದು ವೃತ್ತಾಂತವನ್ನು ಹೇಳುವೆನು ಕೇಳು ಎಂದು ಇಂತೆಂದನು. ಹಿಂದೆ ವಿದರ್ಭವೆಂಬ ದೇಶವೊಂದಿಯಾಗಿ ಸಕಲ ಶಾಸ್ತ್ರ ಸಂಪನ್ನಳಾಗಿ ಪತಿ ಶುಶ್ರೂಷೆಯಲ್ಲಿ ನಿರತಳಾಗಿ ಕಾಲ ಕಳೆಯುತ್ತಿದ್ದಳು. ಒಂದು ದಿನ ಈಕೆಯು ತನ್ನ ಪೂರ್ವಾರ್ಜಿತ ಪುಣ್ಯ ಫಲದಿಂದ ರಾತ್ರಿ ನಿದ್ರಿಸುತ್ತಿರುವಾಗ ಒಂದು ಶುಕ್ರವಾರದ ದಿನ ನಡುರಾತ್ರಿಯಲ್ಲಿ ಒಬ್ಬ ಹೆಂಗಸು ಈಕೆಯ ಸ್ವಪ್ನದಲ್ಲಿ ಬಂದು, ಯಾದ ಚಾರುಮತಿಯೇ, ಏಳು, ಎದ್ದೇಳು, ನಾನು ವರಮಹಾಲಕ್ಷ್ಮಿಯು ಬೇಕೆಂದು ಬಂದಿರುವ ವರಮಹಾಲಕ್ಷ್ಮಿಯೇ ನಾನು. ನಿನಗೆ ಒಳ್ಳೆಯದಾಗತಕ್ಕ ವಿಚಾರವನ್ನು ಹೇಳುತ್ತೇನೆ ಕೇಳು. ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುವ ಎರಡನೇ ಶುಕ್ರವಾರ.
ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಪೂರ್ತಿ ಓದಿ ಮುಗಿಸಿದ ನಂತರ ಇವಾಗ ಕೆಂಪಾರತಿಯನ್ನು ಮಾಡೋದಕ್ಕೆ ತುಪ್ಪದ ದೀಪಗಳನ್ನು ಹಚ್ಕೋತಾ ಇದ್ದೀನಿ. ಇದು ವಿಸರ್ಜನೆ ಮಾಡೋದಕ್ಕಿಂತ ಮುಂಚೆ ಮಾಡುವಂಥ ಪ್ರೋಸೆಸ್ಸು ಇದೆಲ್ಲದೂ ಕೂಡ. ವ್ರತದ ಕಥೆಯನ್ನು ಓದಿ ಕೆಂಪಾರತಿಯನ್ನು ಮಾಡಿ ಅನಂತರ ಸ್ವಲ್ಪ ಹೊತ್ತು ಬಿಟ್ಟು ವಿಸರ್ಜನೆಯನ್ನು ಮಾಡಬೇಕಾಗತ್ತೆ. ಇನ್ನು ನಾನು ವಿಸರ್ಜನೆಯನ್ನು ಶುಕ್ರವಾರದ ದಿವಸನೇ ಮಾಡಿದೆ. ಯಾಕಂದರೆ ನಮ್ಮ ಮನೆಯಲ್ಲಿ ಮುಂಚೆಯಿಂದನೂ ಕೂಡ ಶುಕ್ರವಾರ ದಿವಸ ಸಂಜೆ ಎಷ್ಟೊತ್ತೇ ಆದರೂ ಆವತ್ತಿನ ದಿವಸನೇ ವಿಸರ್ಜನೆ ಮಾಡುವಂಥದ್ದು. ಇನ್ನು ಈ ಸಲ ಹುಣ್ಣಿಮೆ ಇದ್ದಿದ್ದ ಕಾರಣ ಶುಕ್ರವಾರ ದಿವಸ ರಾತ್ರಿ ವಿಸರ್ಜನೆ ಮಾಡಿದ್ದೆ. ಆದರೆ ಯಾವುದನ್ನು ಕೂಡ ಎತ್ತಿಟ್ಟಿರಲಿಲ್ಲ. ಶನಿವಾರ ದಿವಸ ಸಂಜೆಗೆ ಪೂರ್ತಿ ಮತ್ತೊಂದು ಸಲ ಪೂಜೆ ಮಾಡಿ ಅನಂತರ ಎಲ್ಲದನ್ನು ಕೂಡ ಎತ್ತಿಟ್ಕೊಂಡೆ. ಇನ್ನು ಶುಕ್ರವಾರ ವಿಸರ್ಜನೆ ಮಾಡಿದ್ದಕ್ಕೆ ಇನ್ನೊಂದು ಕಾರಣ ಇದೆ. ಅದೇನೆಂದರೆ ನನಗೆ ಪೀರಿಯಡ್ಸ್ ಡೇಟ್ ಇತ್ತು. ಯಾವ ಸಮಯದಲ್ಲಿ ಪೀರಿಯಡ್ಸ್ ಆಗ್ತೀನೋ ಗೊತ್ತಿಲ್ಲ. ಇಷ್ಟೆಲ್ಲ ಪೂಜೆ ಮಾಡಿ ಪೀರಿಯಡ್ಸ್ ಆದರೆ ಅದೊಂಥರ ನಮಗೆ ಮುಜುಗರ ಅಲ್ವಾ. ಇಷ್ಟೆಲ್ಲ ಪೂಜೆ ಮಾಡಿದೆ ಬಟ್ ಹೀಗಾಯಿತು ಅಂತ ಅನಿಸುತ್ತೆ. ಹಾಗಾಗಿ ನಾನು ವಿಸರ್ಜನೆಯನ್ನು ಶುಕ್ರವಾರ ದಿವಸನೇ ಮಾಡಿಬಿಟ್ಟೆ. ಆರತಿ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು, ಅಂದರೆ ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತೆಲ್ಲ ಆಡಿದ್ವಿ. ಅದಾದಮೇಲೆ ಸಂಜೆಗೆ ಊಟ ಮಾಡೋದಕ್ಕಿಂತ ಮುಂಚೆ ದೇವಿಯ ಕಳಸವನ್ನು 3 ಸಲ ಬಲಭಾಗಕ್ಕೆ ಅಲುಗಾಡಿಸ್ದೆ. ಅನಂತರ ಕಳಸದ ಕಾಯಿಯನ್ನು ಹಾಗೆ ಮುಖವಾಡ ಹಾಕಿದ್ವಲ್ಲ ಅದನ್ನು ಕೂಡ 3 ಸಲ ಎತ್ತಿಟ್ಟೆ. ಆ ದೇವ್ರ ಮೇಲೆ ಹಾಕಿರುವಂಥ ಹೂವನ್ನು ಕೂಡ 3 ಸಲ ಬಲಭಾಗಕ್ಕೆ ಸೋಕ್ಸಿದ್ರೆ ಅಲ್ಲಿಗೆ ವಿಸರ್ಜನೆ ಆದಂಗೆ ಆಗುತ್ತೆ. ವಿಸರ್ಜನೆ ಮಾಡುವಂಥ ಸಮಯದಲ್ಲಿ ನಮ್ಮ ಮನಸ್ಸಿನಲ್ಲಿ ಏನೇನಿರುತ್ತೋ ಅದನ್ನೆಲ್ಲ ಕೇಳಿಕೊಂಡು ಈ ಸಲ ನನ್ನ ಕೈಯಲ್ಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟರ ಮಟ್ಟಿಗೆ ನಾನು ಪೂಜೆಯನ್ನು ಮಾಡಿದ್ದೀನಿ. ಮುಂದಿನ ಸಲ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡೋ ಹಾಗೆ ನೀನೇ ನನಗೆ ಶಕ್ತಿಯನ್ನು ಕೊಡು, ಧೈರ್ಯ ಕೊಡು ಅಂತ ಲಕ್ಷ್ಮೀ ಮಾತೆಯನ್ನು ಕೇಳಿಕೊಂಡು ವಿಸರ್ಜನೆ ಮಾಡಿದ್ದಾಯಿತು. ವಿಸರ್ಜನೆ ಮಾಡಿದ ನಂತರ ದೀಪ ಏನು ಉರಿತಾನೆ ಇರಬೇಕು ಅಂತ ಅಗತ್ಯ ಇಲ್ಲ.
ಅದರಲ್ಲಿ ದೀಪದಲ್ಲಿ ಎಷ್ಟು ಎಣ್ಣೆ ಇರುತ್ತೋ ಅಷ್ಟರವರೆಗೂ ಹುರಿದ್ರೆ ಸಾಕಾಗುತ್ತೆ. ಅದೇ ನೀವು ವಿಸರ್ಜನೆ ಮಾಡಿಲ್ಲ ಅಂದರೆ ದೀಪ ಬೆಳಗ್ತಾನೆ ಇರಬೇಕು, ದೀಪ ಆರೋಗಬಾರ್ದು. ಜೊತೆಗೆ ನೀವು ಬೆಳಗ್ಗೆ ಒಂದು ಸಲ ನೈವೇದ್ಯ ಮಾಡಿ ಪೂಜೆ ಮಾಡಬೇಕಾಗತ್ತೆ, ಮತ್ತು ಸಾಯಂಕಾಲ ಪೂಜೆ ಮಾಡಬೇಕು. ದಿನಕ್ಕೆ 3 ಸಲ ಅಥವಾ 2 ಸಲನಾದರೂ ಪೂಜೆ ಮಾಡಬೇಕಾಗತ್ತೆ. ತುಂಬ ಕಟ್ಟುನಿಟ್ಟಾಗಿ ಯಾವುದೇ ಮಡಿ, ಯಾವುದೇ ಮೈಲ್ಗೆ ಇಲ್ಲದೆ ಇರೋ ರೀತಿ ಮಡಿಯಿಂದ ಪೂಜೆ ಮಾಡಬೇಕು. ಇನ್ನು ಹಬ್ಬ ಎಲ್ಲ ಆದ ಮಾರನೇ ದಿವಸ, ಇದು ಶನಿವಾರದ ದಿವಸ, ಬೆಳಗ್ಗೆನೇ ಜೋರಾಗಿ ಮಳೆ ಬರ್ತಾಯಿದೆ. ಮನೆ ಮುಂದೆ ಹಾಕಿರುವಂಥ ರಂಗೋಲಿ ನೀರಿನಲ್ಲೆಲ್ಲ ಬೆರ್ತು ಹೋಗ್ತಾ ಇದೆ. ನಾನು ಹಬ್ಬದ ಹಿಂದಿನ ದಿವಸನೇ ಈ ರಂಗೋಲಿಯನ್ನು ಹಾಕಿದ್ದೆ. ಹಬ್ಬದ ಹಿಂದಿನ ದಿವಸ ಕೂಡ ಮಳೆ ಬಂದಿತ್ತು, ಆದರೆ ರಂಗೋಲಿ ಸ್ವಲ್ಪನೂ ಹಾಳಾಗಿರಲಿಲ್ಲ. ಆದರೆ ಇವತ್ತು ನೋಡಿ ನೀರಲ್ಲೆಲ್ಲ ಬೆರ್ತೋಗ್ತಾ ಇದೆ ಆ ಬಣ್ಣ ಎಲ್ಲ. ಇನ್ನು ವಿಸರ್ಜನೆಯನ್ನು ನಾನು ಹಿಂದಿನ ದಿವಸ ಅಂದರೆ ಶುಕ್ರವಾರದ ದಿವಸ ರಾತ್ರಿಯೇ ಮಾಡಿದ್ದಿದ್ದ ಕಾರಣ ಶನಿವಾರದ ದಿವಸ ನಿಧಾನವಾಗಿ ಲೇಟಾಗೇ ಎದ್ದು ಸಂಜೆಗೆ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಇವಾಗ ಎಲ್ಲ ವಸ್ತುಗಳನ್ನ ಎತ್ತಿಟ್ಕೋತಾ ಇದ್ದೀನಿ. ಜೊತೆಗೆ ಲಕ್ಷ್ಮಿಗೆ ಉಡ್ಸಿರೋಂಥ ಸೀರೆ, ಹಾಕಿರೋವಂಥ ಒಡವೆ ಎಲ್ಲದನ್ನು ಕೂಡ ತೆಗೆದು ಇಡ್ತಾ ಇದ್ದೀನಿ. ಉಳಿದಿರೋವಂಥ ಬಳೆಗಳನ್ನ ನಾನು ಯಾರಾದರೂ ಮನೆಗೆ ಬರ್ತಾ ಇರ್ತಾರಲ್ವ ಮುತ್ತೈದೆಯರು, ಅವ್ರಿಗೆ ಕೊಡೋದಕ್ಕೆ ಯೂಸ್ ಮಾಡ್ಕೊತೀನಿ. ಹಾಗೆ ಮುಂದಿನ ವರ್ಷಕ್ಕೆ ಕೂಡ ಬಳಸ್ಕೋಬೋದು ಆ ಬಳೆಗಳನ್ನ. ಇನ್ನು ಲಾಸ್ಟ್ ಟೈಮು ಇದೇ ರೀತಿ ದೇವ್ರ ಮೇಲೆ ಹೂವು ಎಲ್ಲ ಹಾಕಿ ಅರ್ಚನೆ ಮಾಡಿದ್ವಿ. ಅದನ್ನು ನಾನು ಲಾಸ್ಟ್ ಟೈಮ್ ಪೀರಿಯಡ್ಸ್ ಆಗಿಬಿಟ್ಟಿದ್ದೆ ಅಂತ ವಿಸರ್ಜನೆ ಮಾಡಿದ ನಂತರ ಎಲ್ಲದನ್ನು ನಮ್ಮ ಆಂಟಿ ಹಾಗೆ ನಮ್ಮ ಅತ್ತಿಗೆ ಎತ್ತಿಟ್ಟಿದ್ರು. ಅವ್ರಿಗೆ ಗೊತ್ತಿಲ್ಲದೆ ವಿಗ್ರಹದ ಸಮೇತ ಕಸದಲ್ಲಿ ಹಾಕ್ಬಿಟ್ಟಿದ್ರು. ಬಟ್ ಹೇಗೋ ನನಗೆ ಆ ವಿಗ್ರಹ ವಾಪಸ್ ಸಿಕ್ತು. ಆದರೆ ಈ ಸಲ ನಾನೇ ಎತ್ತಿಡ್ತಾ ಇರೋದ್ರಿಂದ ಎಲ್ಲದನ್ನು ಹುಷಾರಾಗಿ ಎತ್ತಿಟ್ಕೋತಾ ಇದ್ದೀನಿ, ವಿಗ್ರಹಗಳನ್ನೆಲ್ಲ ಸಪ್ರೇಟಾಗಿ ತೆಗೆದು. ಹಾಗೆ ಈ ಸಲ ಶ್ರೀಚಕ್ರ ಕೂಡ ಇತ್ತಲ್ಲ, ಅದನ್ನು ಕೂಡ ಸಪ್ರೇಟಾಗಿ ಎತ್ತಿಟ್ಟು, ಇನ್ನು ಅರ್ಚನೆಗೆ ಬಳಸಿದಂಥ ಹೂಗಳನ್ನ ಹಾಗೆ ಗೆಜ್ಜೆ ವಸ್ತ್ರನ ಎಲ್ಲದನ್ನು ಕೂಡ ಒಂದು ಕವರಲ್ಲಿ ಎತ್ತಿಡ್ತಾ ಇದ್ದೀನಿ. ಅನಂತರ ತಗೊಂಡೋಗಿ ಒಂದು ಮರದ ಕೆಳಗಡೆ ಹಾಕ್ತೀವಿ. ದೇವ್ರ ಮೇಲ್ಗ ಹಾಕಿರೋಂಥ ಹಾರಗಳಾಗಿರ್ಬೋದು, ಮಾವಿನ ಎಲೆ ಆಗಿರ್ಬೋದು, ವೀಳ್ಯದೆಲೆ ಆಗಿರ್ಬೋದು, ಬಾಳೆ ಕಂದುಗಳಾಗಿರ್ಬೋದು, ಎಲ್ಲದೂ ಅಷ್ಟೇ ಯಾರೂ ತುಳಿದೇ ಇರೋಂಥ ಕಡೆ ಒಂದು ಮರದ ಗಿಡದ ಕೆಳಗಡೆ ಹಾಕಿದ್ರೆ ನಡೆಯುತ್ತೆ. ಅಥವಾ ಹರಿಯೋ ನೀರಿಗೂ ಕೂಡ ಹಾಕ್ಬೋದು. ಆದರೆ ಬೆಂಗಳೂರಂಥ ನಗರದಲ್ಲಿ ಹರಿಯೋ ನೀರು ಸಿಗೋದು ಕಷ್ಟ. ಹಾಗಾಗಿ ಒಂದು ಮರದ ಕೆಳಗಡೆ ಹಾಕಿದ್ರೆ ಸಾಕಾಗತ್ತೆ. ಹಾಗೆ ದೇವರ ನೈವೇದ್ಯಕ್ಕೆ ಇಟ್ಟಿರುವಂಥ ಹಣ್ಣುಗಳನ್ನು ಕೂಡ ಎತ್ತಿಡ್ತೀವಿ. ಇದರಲ್ಲಿ ಫ್ರೂಟ್ ಸಲಾಡ್ ಏನಾದರೂ ಮಾಡಿಕೊಂಡು ಮನೆಯವರೆಲ್ಲ ತಿಂತೀವಿ. ಇನ್ನು ದೇವರ ಮುಖವಾಡ ಹಾಗೆ ಕಾಯನ್ನು ಕೂಡ ತೆಗೆದಿಡ್ತಾ ಇದ್ದೀನಿ. ತೆಂಗಿನಕಾಯಿ ಹಾಗೆ ಕಳಸದ ಕೆಳಗಡೆ ಹಾಕಿರುವಂಥ ಅಕ್ಕಿ ಏನಿದೆ ಅದರಲ್ಲಿ ಸ್ವೀಟ್ ಮಾಡಿ ಶ್ರಾವಣ ಶನಿವಾರದ ದಿವಸ ನೈವೇದ್ಯಕ್ಕಿಟ್ಟು ಅದನ್ನು ಮನೆಯವರೆಲ್ಲ ತಿಂತೀವಿ.
ಇನ್ನು ದೇವ್ರಿಗೆ ನೀವು ಹಾಕೊಂಡು ನಿಮ್ಮ ಒಡವೆಗಳನ್ನು, ಚಿನ್ನದ ಒಡವೆಗಳನ್ನು ಹಾಕಿದರೆ ನೀವೊಂದು ಸಲ ಅದನ್ನು ಮೈ ಮೇಲೆ ಹಾಕ್ಕೊಂಡು ಆನಂತರ ಎತ್ತಿಡಿ. ಸೀರೆನೂ ಕೂಡ ದೇವ್ರಿಗೆ ಉಡ್ಸಿರೋ ಅಂಥದ್ದನ್ನು ಸ್ವಲ್ಪ ಹೊತ್ತು ನಿಮ್ಮ ಮೈ ಮೇಲೆ ಹಾಕ್ಕೊಂಡು ಆನಂತರ ಎತ್ತಿಟ್ಕೋಬೋದು. ನಾನು ಕೂಡ ಅದೇ ರೀತಿ ಮಾಡ್ತಾಯಿದ್ದೀನಿ. ಇನ್ನು ದೇವ್ರಿಗೆ ಹಾಕಿರುವಂಥ ಈ ಗೆಜ್ಜೆ ವಸ್ತ್ರ ಏನಿದೆ ಅದನ್ನು ಬಾಗಿಲಿಗೆ ಹಾಕ್ಬೋದು, ಅಥವಾ ಬೇರೆ ದೇವ್ರ ಫೋಟೋಗಳಿಗೂ ಕೂಡ ನೀವು ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡು ಹಾಕ್ಬೋದು, ಏನು ತೊಂದರೆ ಇಲ್ಲ. ಇನ್ನು ಈ ಹಾರ, ಲಕ್ಷ್ಮಿ ಹಾರ, ಇದು ಆರ್ಟಿಫಿಷಿಯಲ್ಲು, ಚಿನ್ನದಲ್ಲ. ಇದನ್ನು ಲಕ್ಷ್ಮಿಗೆ ಅಂತಲೇ ಎತ್ತಿಟ್ಟಿದ್ದೀನಿ ನಾನು. ಲಕ್ಷ್ಮಿಗಳಿದ್ದಾರೆ ನೋಡ್ಬೋದು, ಲೈನಾಗಿ ಲಕ್ಷ್ಮಿಗಳಿದೆ. ಇದನ್ನು ನಾನು ನಮ್ಮ ಅಣ್ಣನ ಗೃಹ ಪ್ರವೇಶಕ್ಕೆ ತೊಗೊಂಡಿದ್ದು, ಬರೀ 1,500 ಕೊಟ್ಟಿದ್ದೆ. ಕಲರ್ ಒಂದು ಸ್ವಲ್ಪನೂ ಹೋಗಿಲ್ಲ, ತುಂಬಾ ಚೆನ್ನಾಗಿದೆ. ಈ ಜಡೆನೂ ಕೂಡ ಲಕ್ಷ್ಮಿಗೆ ಅಂತಲೇ ಎತ್ತಿಟ್ಟಿದ್ದೀನಿ ನಾನು. ಹಾಗೆ ಲಕ್ಷ್ಮಿಗೆ ಹಾಕಿರುವಂಥ ಡಾಬು ಎಲ್ಲದನ್ನು ಸಪ್ರೇಟಾಗಿ ಇಟ್ಬಿಟ್ಟಿದ್ದೀನಿ ದೇವ್ರಿಗೆ. ಇನ್ನು ಲಕ್ಷ್ಮಿ ಕೈಗೆ ಹಾಕಿರುವಂಥ ಬಳೆಗಳನ್ನ ನಾನು ಹಾಕೋದಕ್ಕೆ ಯೂಸ್ ಮಾಡ್ಕೊತೀನಿ, ಬೇರೆಯವ್ರಿಗೆ ಯಾರಿಗೂ ಕೊಡೋದಿಲ್ಲ ಈ ಬಳೆಗಳನ್ನ. ಕೊಟ್ಟರು ಏನು ತಪ್ಪಿಲ್ಲ, ಮುತ್ತೈದೆಯರಿಗೆ ಅರ್ಶಿನ ಕುಂಕುಮಕ್ಕೆ ಬರ್ತಾರಲ್ಲ ಮನೆಗೆ, ಆವಾಗ ಈ ಬಳೆಗಳನ್ನೂ ಕೂಡ ಕೊಡ್ಬೋದು. ಇನ್ನು ದೇವ್ರಿಗೆ ಇಟ್ಟಿರುವಂಥ ಮಡ್ಲಕ್ಕಿನ ಏನು ಮಾಡಬೇಕು ಅಂತ ತುಂಬ ಜನ ಕೇಳ್ತೀರ. ದೇವ್ರಿಗೆ ಇಟ್ಟಿರುವಂಥ ಮಡ್ಲಕ್ಕಿನ ನಿಮ್ಮ ಮನೆಗೆ ಬರುವಂಥ ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ಅಂದರೆ ಮಗಳಿಗಾಗಿರ್ಬೋದು, ಸೊಸೆಗಾಗಿರ್ಬೋದು, ನಾದಿನಿದಿರ್ಗಾಗಿರ್ಬೋದು ಕೊಡ್ಬೋದು. ಅಥವಾ ಯಾವುದಾದ್ರೂ ಹೆಣ್ಣು ದೇವಸ್ಥಾನಕ್ಕೆ ಮಡ್ಲಕ್ಕಿ ಕೊಟ್ಟರು ಕೂಡ ನಡೆಯುತ್ತೆ, ಅಥವಾ ನೀವೇ ಬಳಸ್ಬೋದು, ಏನು ತೊಂದರೆ ಇಲ್ಲ. ಇನ್ನು ಲಕ್ಷ್ಮೀ ದೇವಿಗೆ ಉಡಿಸಿರೋಂಥ ಸೀರೆಯನ್ನು ನೀವೇ ಉಟ್ಕೋಬೇಕು. ಅಂದರೆ ಯಾರೋ ಮನೆ ಯಜಮಾನಿ ಯಾರು ಲಕ್ಷ್ಮೀ ವ್ರತವನ್ನು ಮಾಡಿರ್ತಾರೋ ಅಂಥವರೇ ಉಟ್ಕೋಬೇಕು ಅಂತ ಹೇಳ್ತಾರೆ. ಅವಾಗೇ ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ. ಕಳಸ ಎಲ್ಲ ತೆಗಿತಾ ಇದ್ದೀನಿ ಇವಾಗ. ಕಳಸದೊಳಗಡೆ ಇರೋವಂಥ ನೀರು ವಸ್ತುಗಳನ್ನ ಏನು ಮಾಡಬೇಕು ಅಂತಲೂ ಕೂಡ ಮುಂದೆ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನು ಹಬ್ಬಕ್ಕೆ ಅಂತ ಲಕ್ಷ್ಮಿಯನ್ನು ಯಾವ್ಯಾವ ರೀತಿ ಅಲಂಕಾರ ಮಾಡಿರ್ತೀವಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತೀವಿ. ಅದೇ ವಿಸರ್ಜನೆ ಆದಮೇಲೆ ಎಲ್ಲದನ್ನು ಎತ್ತಿಡುವಾಗ ತುಂಬಾ ಬೇಜಾರಾಗತ್ತೆ. ಬಟ್ ಏನು ಮಾಡೋದಕ್ಕಾಗಲ್ಲ, ಮುಂದಿನ ವರ್ಷ ಮತ್ತೆ ಮಾಡಬೇಕು, ಮತ್ತೆ ತೆಗಿಬೇಕು, ಮತ್ತೆ ಮಾಡಬೇಕು, ಮತ್ತೆ ತೆಗಿಬೇಕು. ಈಗ ಪೂರ್ತಿಯಾಗಿ ಕಳಸ ಎಲ್ಲ ತೆಗೆದಿದ್ದಾಯಿತು. ಅದಾದಮೇಲೆ ಮತ್ತೆ ದೇವ್ರ ಕಟ್ಟೆನ ರೆಡಿ ಮಾಡಿಕೊಂಡು ಮತ್ತೆ ನಾನು ನಾರ್ಮಲ್ ಮನೆ ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಕೂಡ ಮಾಡ್ಕೊತೀನಿ. ಹಾಗಾಗಿನೇ ಇಲ್ಲಿ ದೇವ್ರ ಕಟ್ಟೆ ಮೇಲೆಲ್ಲ ನೀಟಾಗಿ ಒರೆಸ್ಕೊಂಡು ಪೀಠವನ್ನು ಇಡ್ತಾಯಿದ್ದೀನಿ. ಹಾಗೆ ತುಂಬ ಜನ ವರಮಹಾಲಕ್ಷ್ಮಿ ಹಬ್ಬದ ಮೊದಲನೇ ವ್ಲಾಗ್ ಅಂದರೆ ಪಾರ್ಟ್ 1 ವಿಡಿಯೋ ಅಪ್ಲೋಡ್ ಮಾಡಿದಾಗ 2 ಕಳಸ ಇಟ್ಟಿದ್ದೀರಾ ಯಾಕೆ ಅಂತ ಕೇಳ್ತಾಯಿದ್ರಿ. ಒಂದು ಲಕ್ಷ್ಮಿ ಕಳಸ, ಮತ್ತೊಂದು ಮನೆ ಕಳಸ ಅಂತ 2 ಕಳಸ ಇಡಬೇಕು ಅದು ಆ್ಯಕ್ಚುಲಿ. ಇನ್ನೊಬ್ಬರು ಏನು ಹೇಳ್ತಾರೆ ಅಂತಂದರೆ, ಬರೀ ನಾವು ಲಕ್ಷ್ಮೀ ಪೂಜೆ ಮಾಡಿದ್ರೆ ಮಾತ್ರನೇ ಲಕ್ಷ್ಮಿ ಒಲಿಯೋದಿಲ್ಲ, ಲಕ್ಷ್ಮಿ ಜೊತೆ ನಾರಾಯಣನ ಪೂಜೆಯನ್ನು ಕೂಡ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿನೇ 2 ಕಾಯಿ ಕಳಸವನ್ನು ಇಟ್ಟು ಅವತ್ತಿನ ದಿವಸ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಕೆಲವೊಬ್ಬರು ಯಮುನಾ ಕಳಸ ಅಂತ ಸಪ್ರೇಟಾಗಿ ಪೂಜೆ ಮಾಡ್ತಾರೆ. ಅಂದರೆ ಪದ್ಧತಿ ಇರೋರು ಮನೆ ಹೊರಗಡೆ ಕಳಸ ಸ್ಥಾಪನೆ ಮಾಡಿಕೊಂಡು ಆನಂತರ ಮನೆ ಒಳಗಡೆಗೆ, ಅಂದರೆ ನಾವು ಮದುವೆ ಆದ ಹೊಸ್ತ್ರಲ್ಲಿ ವಧುವನ್ನು ಯಾವ ರೀತಿ ಸೇರನ್ನು ಹೊಸ್ತಿಲ ಮೇಲೆ ಇಟ್ಟು ಒದಿಸಿ ಮನೆ ಒಳಗಡೆ ಪ್ರವೇಶ ಮಾಡಿಸ್ತೀವೋ, ಅದೇ ರೀತಿ ಯಮುನಾ ಕಳಸವ ಪೂಜೆಯನ್ನು ಮನೆಯ ಹೊರಗಡೆ ಅಂದರೆ ತುಳಸಿ ಗಿಡದ ಹತ್ರ ಪೂಜೆ ಮಾಡಿ ಆ ಕಳಸವನ್ನು ಮನೆ ಒಳಗಡೆ ತೊಗೊಂಡು ಬರುವಾಗ ಸೇರನ್ನು ಹೊಸ್ತಿಲ ಮೇಲೆ ಇಟ್ಟು ಆ ಸೇರನ್ನು ಲಕ್ಷ್ಮಿ ಒದೀತಾ ಇರೋ ರೀತಿ ಮಾಡಿ ಅನಂತರ ಮನೆ ಒಳಗಡೆ ತೊಗೊಂಡು ಬಂದು ಅದನ್ನು ಲಕ್ಷ್ಮಿ ಮಂಟಪ ನಾವೆಲ್ಲಿ ಲಕ್ಷ್ಮೀ ಸ್ಥಾಪನೆ ಮಾಡ್ತೀವೋ ಆ ಜಾಗದಲ್ಲಿ ಸ್ಥಾಪನೆ ಮಾಡ್ತಾರೆ. ಅದನ್ನು ಯಮುನಾ ಕಳಸ ಅಂತಾರೆ. ಅದು ಪದ್ಧತಿ ಇರೋರು ಮಾಡೋವಂಥದ್ದು. ಸುಮಾರು ಜನ ಆ ಪದ್ಧತಿಯನ್ನು ಇಟ್ಕೊಂಡ್ರೋರು ಮಾಡ್ತಾರೆ ಪೂಜೆನ. ಆದರೆ ಎಲ್ಲರ ಮನೆಯಲ್ಲೂ ಆ ಪದ್ಧತಿ ಇರೋದಿಲ್ಲ. ಹಾಗಾಗಿ ಲಕ್ಷ್ಮಿ ಹಾಗೆ ನಾರಾಯಣನ ಕಳಸ ಇಡೋರು ಇಡ್ಬೋದು, ಅಥವಾ ಮನೆ ಕಳಸ ಲಕ್ಷ್ಮಿ ಕಳಸ ಇಡೋರು ಕೂಡ ಇಡ್ಬೋದು, ಏನು ತೊಂದರೆ ಇಲ್ಲ. ಇವಾಗ ಎಲ್ಲ ಎತ್ತಿಟ್ಕೊಂಡಿದ ನಂತರ ಕಳಸದ ಒಳಗಡೆ ಇರುವಂಥ ನೀರನ್ನು ವೀಳ್ಯದೆಲೆಯಿಂದಾಗಲಿ ಅಥವಾ ಮಾವಿನ ಎಲೆಯಿಂದಾಗಲಿ ಪೂರ್ತಿ ಮನೆಗೆಲ್ಲ ಪ್ರೋಕ್ಷಣೆ ಮಾಡಬೇಕು. ನಿಮ್ಮ ಮೇಲೆ, ನಿಮ್ಮ ಮಕ್ಕಳ ಮೇಲೂ ಕೂಡ ಪ್ರೋಕ್ಷಣೆ ಮಾಡ್ಕೋಬೇಕು. ಅನಂತರ ಆ ಕಳಸದಲ್ಲಿರುವಂಥ ನೀರನ್ನು ಯಾವುದಾದ್ರೂ ಗಿಡದ ಕೆಳಗಡೆ ಅಥವಾ ನಿಮ್ಮ ಜಮೀನಿದ್ದರೆ ಜಮೀನಿಗೂ ಕೂಡ ಹಾಕ್ಬೋದು. ಜಮೀನು ತುಂಬ ದೂರ ಇದೆ ಅಂತನ್ನೋರು ಮರದ ಕೆಳಗಡೆ ಹಾಕಿ, ಅಶ್ವತ್ಥ ವೃಕ್ಷದ ಕೆಳಗಡೆ ಆಗಿರ್ಬೋದು, ಆಲದ ಮರದ ಕೆಳಗಡೆ, ಮಾವಿನ ಮರದ ಕೆಳಗಡೆ, ಬಾಳೆ ಗಿಡದ ಕೆಳಗಡೆ ಈ ರೀತಿ ಹಾಕ್ಬೋದು. ನಾನಿವಾಗ ಎಲ್ಲ ವಿಸರ್ಜನೆ ಆದಮೇಲೆ ಎತ್ತಿಟ್ಕೊಂಡಿದ್ದ ನಂತರ ದೇವ್ರನ್ನ ಮತ್ತೊಂದು ಸಲ ಎಲ್ಲ ಎಣ್ಣೆ ದೀಪ ಎಲ್ಲ ಹಾಕಿ ಹೊಸ ಹೂಗಳನ್ನು ದೇವ್ರಿಗೆ ಏರಿಸಿ ಪೂಜೆಯನ್ನು ಸಿಂಪಲಾಗಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಲಕ್ಷ್ಮಿ ಕೂರಿಸಿದ್ವಿ, ಲಕ್ಷ್ಮಿನ ಕದಲಿಸಿದ್ವಿ ಅಂತಂದರೆ ಅಷ್ಟಕ್ಕೆ ಸಾಕಾಗೋದಿಲ್ಲ. ಲಕ್ಷ್ಮೀನ ಕದಲಿಸಿದ ನಂತರ ಅಂದರೆ ವಿಸರ್ಜನೆ ಆದ ನಂತರ ಆ ವಸ್ತುಗಳನ್ನೆಲ್ಲ ಸರಿಯಾಗಿ ಎತ್ತಿಟ್ಕೊಳ್ಳೋ ಅಂಥದ್ದು, ಒಂದು ಕಡೆ ನೀಟಾಗಿ ಅವನ್ನ ವಿಲೇವಾರಿ ಮಾಡುವಂಥದ್ದು ಕೂಡ ತುಂಬಾ ಮುಖ್ಯ. ಅದಾದಮೇಲೆ ಲಕ್ಷ್ಮಿ ನಮ್ಮ ಮನೇಲಿ ಶಾಶ್ವತವಾಗಿರಬೇಕು ಅಂತಂದರೆ ವಿಸರ್ಜನೆ ಆದ ನಂತರ ನಮ್ಮ ಮನೆಯಲ್ಲಿ ಯಥಾವತ್ತಾಗಿ ನಾವು ಪೂಜೆ ಕೈಂಕರ್ಯಗಳನ್ನು ಕೂಡ ಮಾಡಬೇಕು. ಇವಾಗ ನೋಡಿ, ವಿಸರ್ಜನೆ ಆದ ನಂತರ ಮತ್ತೊಂದು ಸಲ ಪೂಜೆ ಮಾಡಿದ್ದೆ. ಪೂಜೆ ಮಾಡಿದ ತಕ್ಷಣವೇ ಹೂವು ಬಿತ್ತು, ಅಂದರೆ ದೇವರು ಹೂವು ಪ್ರಸಾದ ಕೊಟ್ಟರು. ಅದನ್ನು ಮತ್ತೆ ಎತ್ತಿಟ್ಟು ಸ್ವಲ್ಪ ಹೊತ್ತು ಹಾಗೆ ದೇವ್ರ ಮನೇಲಿ ಕೂತ್ಕೊಂಡಿದ್ದೆ. ಅದಾದ ನಂತರ ಮತ್ತೆ ಮಾಮೂಲಿ ಕೆಲಸ ಇದ್ದೇ ಇರುತ್ತಲ್ವ. ನಿನ್ನೆ ಉಳಿದಿರೋ ಅಂಥ ಒಬ್ಬಟ್ಟಿಂದು ಹೂರ್ಣ ಕನಕ ಎಲ್ಲ ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಅದನ್ನೆಲ್ಲ ಮತ್ತೆ ಇವಾಗ ಬಿಸಿ ಬಿಸಿಯಾಗಿ ಒಬ್ಬಟ್ಟು ಮಾಡ್ಕೊಂಡ್ವಿ. ಹಾಗೆ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತೆಲ್ಲರೂ ಕೂತ್ಕೊಂಡು ಮಾತಾಡಿದ್ವಿ. ಈ ರೀತಿ ಆಯಿತು ನಮ್ಮ ವರಮಹಾಲಕ್ಷ್ಮಿ ಹಬ್ಬ. ಹುಷಾರಿಲ್ಲದೆ ಇದ್ದರೂ ಕೂಡ ಈ ಸಲ ತುಂಬಾ ಚೆನ್ನಾಗಿ ನೀಟಾಗಿ ಹಬ್ಬ ನೆರವೇರ್ತು. ತುಂಬಾ ಖುಷಿ ಅದಕ್ಕೇ ನನಗೆ. ಯಾಕಂದರೆ ನಾನು ಹಬ್ಬ ಮಾಡ್ತೀನೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಆ ಲಕ್ಷ್ಮೀ ಮಾತೆನೇ ನನ್ನ ಕೈಲಿ ಈ ಸಲ ಹಬ್ಬನ ಯಾವುದೇ ವಿಘ್ನ ಇಲ್ಲದೆ ಇರೋ ರೀತಿ ನಡೆಸ್ಕೊಂಡಿದ್ದಾಳೆ. ಇಲ್ಲಿ ಕಳಸದ ನೀರನ್ನು ಹಾಗೆ ಕಳಸದ ವಸ್ತುಗಳನ್ನು ಏನು ಮಾಡಬೇಕು ಅಂತಲೂ ಕೂಡ ತುಂಬ ಜನ ಕೇಳಿದ್ರಿ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಕಳಸದ ನೀರನ್ನು ಇವಾಗ ಟೆರೆಸ್ ಮೇಲೆ ತೊಗೊಂಡು ಬಂದಿದ್ದೀನಿ. ನಾನು ಗಿಡಗಳನ್ನ ಹಾಕೊಂಡಿರೋದ್ರಿಂದ, ಮಾವಿನ ಗಿಡ ಹಾಗೆ ಬಾಳೆ ಗಿಡ ಎಲ್ಲ ಇರೋದ್ರಿಂದ ನಮ್ಮ ಮನೇಲೇ ಆ ನೀರನ್ನು ಆ ಗಿಡದ ಬುಡಕ್ಕೆ ಹಾಕ್ತಾಯಿದ್ದೀನಿ. ಜೊತೆಗೆ ಅದರೊಳಗಡೆ ಇರೋವಂಥ ಕವಡೆ, ಗೋಮತಿ ಚಕ್ರ, ಚಿನ್ನ ಬೆಳ್ಳಿಯ ವಸ್ತು, 1 ರೂಪಾಯಿ ನಾಣ್ಯ, ಇವೆಲ್ಲ ಕಮಲದ ಬೀಜ, ಗುಲ್ಗಂಜಿ ಇದೆಲ್ಲ ಏನಿದೆ ಗಟ್ಟಿಗೆ ಇರುವಂಥ ವಸ್ತುಗಳು, ಇವುಗಳನ್ನ ಮಾತ್ರನೇ ನಾನು ಸಪ್ರೇಟಾಗಿ ಎತ್ತಿಟ್ಕೋತೀನಿ. ಒಂದು ಬಟ್ಟೆಯಲ್ಲಿ ಅಥವಾ ಒಂದು ಪೌಚ್ ಇರುತ್ತಲ್ಲ, ಆ ಪೌಚಲ್ಲಿ ಕಟ್ಟಿ ನಾನು ಕ್ಯಾಶ್ ಬಾಕ್ಸ್ ಅಥವಾ ದುಡ್ಡು, ಹಣಗಳು, ಒಡವೆಗಳು ಇಡುವಂಥ ಜಾಗದಲ್ಲಿ ಇಡ್ತೀನಿ. ಇನ್ನು ಮಿಕ್ಕಿರೋ ಹಾಗೆ ಏಲಕ್ಕಿ, ಗೋಡಂಬಿ, ಬಾದಾಮಿ, ಮತ್ತು ಅಡಿಕೆ, ಮತ್ತು ಅರ್ಶಿಣದ ಕೊಂಬು ಇದನ್ನೆಲ್ಲ ಯಾವುದನ್ನು ಎತ್ತಿಡೋಲ್ಲ. ಇದನ್ನು ನಾನು ಗಿಡದ ಕೆಳಗಡೆನೆ ಹಾಕ್ಬಿಡ್ತೀನಿ. ತೋರಿಸ್ತಾ ಇದ್ದೀನಲ್ಲ ಈ ರೀತಿ ಅರ್ಶಿಣದ ಕೊಂಬು ಎಷ್ಟು ದೊಡ್ಡದಾಗಿದೆ ನೋಡಿ, ಅದನ್ನು ಕೂಡ ನಾನು ಗಿಡದ ಕೆಳಗಡೆನೆ ಹಾಕ್ಕೊಂಡಿದ್ದೀನಿ. ಇನ್ನು ಶ್ರೀಫಲ, ಬಟ್ಲಡಿಕೆ, ಕಮಲದ ಬೀಜ, ಗೋಮತಿ ಚಕ್ರ, ಕವಡೆ ಇದನ್ನೆಲ್ಲ ಒಂದು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ಕ್ಯಾಶ್ ಬಾಕ್ಸಲ್ಲಿ ಎತ್ತಿಟ್ಕೋತೀನಿ. ಇನ್ನು ಚಿನ್ನ ಬೆಳ್ಳಿ ವಸ್ತು ಅಂತಂದರೆ ನಾನು ನನ್ನ ಬೆಳ್ಳಿ ಹಾಗೆ ಚಿನ್ನದ ಎರಡು ಉಂಗುರಗಳನ್ನು ಕಳಸದೊಳಗಡೆ ಹಾಕ್ಕೊಂಡಿದ್ದೆ. ಅದನ್ನೇನು ಎತ್ತಿಡಿಯೋದಕ್ಕೆ ಹೋಗೋದಿಲ್ಲ, ನಾನು ಕೈಗೆ ಹಾಕ್ಕೊತೀನಿ ಅದನ್ನು, ಚಿನ್ನ ಬೆಳ್ಳಿ ಉಂಗುರವನ್ನು. ಈ ರೀತಿಯಾಗಿ ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬ ನೆರವೇರಿತು ಈ ವರ್ಷ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.